ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತೆ.
ಘಟಿಸ್ತದ?
ನವೆಂಬರದಲ್ಲಿ ಕ್ರಾಂತಿಯಾಗಲಿ ಶಾಂತಿಯಾಗಲಿ ಇದು ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ, ಪಕ್ಷದ ಎಐಸಿಸಿ ಅಧ್ಯಕ್ಷರ ಗಮನಕ್ಕೆ ಬಿಟ್ಟಂತ ವಿಚಾರ. ಏನು ಪಕ್ಷ ಹೇಳುತ್ತೋ ನನ್ನ ಸಮೇತ ನಾವು ಅದನ್ನು ಕೇಳಲಿಕ್ಕೆ
ಒಬ್ಬೊಬ್ಬರು ಸಚಿವರಾಗಿದ್ದವರು ಅಗತ್ಯ ಬಿದ್ದರೆ ನಾವು ರಾಜೀನಾಮೆಗೆ ಸಿದ್ಧ, ಈ ತರ ಎಲ್ಲ ಮಾತಾಡ್ತಾ ಇರುವಂತದ್ದು.
ಖಂಡಿತವಾಗ್ಲೂ ಇವತ್ತು ಪಕ್ಷ ನಮಗೆ ಸೇವೆ ಮಾಡಿ, ಜನರ ಸೇವೆ ಮಾಡಿ ಅಂತ ನಮ್ಮಂಥವ್ರನ್ನ ಗುರುತಿಸಿ ಒಂದು ಅವಕಾಶವನ್ನ ಕೊಟ್ಟಿದೆ. ಬಹಳ ಸಂತೋಷದಿಂದ ಸೇವೆಯನ್ನ ಮಾಡಿದ್ವಿ. ನಾಳೆ ಪಕ್ಷ ನಮಗೆ ಇಲ್ಲ ನಿಮ್ಮ ಕೆಲಸ ಬೇರೆ ಇದೆ ಮತ್ತೊಬ್ಬರಿಗೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಬಹಳಷ್ಟು ಸಂತೋಷದಿಂದ ನಾವು ಕೇಳಬೇಕಾಗುತ್ತೆ. ಅದಕ್ಕೆ ನಾನು ಹೇಳಿದ್ದು ನಾವು ಪಕ್ಷದ ಶಿಸ್ತಿನ ಸಿಪಾಯಿ.
ಡಿ.ಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಸಭೆಯಲ್ಲಿ ತ್ಯಾಗದ ಮಾತು, ಸೋನಿಯಾ ಗಾಂಧಿ ಅವರ ಉದಾಹರಣೆ ಎಲ್ಲ ಕೊಟ್ಟು ಮಾತಾಡಿದ್ದಾರೆ ಅಂತ, ಇದೇನಾದ್ರೂ ಪರೋಕ್ಷ ಸಂದೇಶವಾ ಅಥವಾ ಕೇವಲ ಒಂದು ಮಾತಿಗೆ ಸೀಮಿತ ಆಗಿತ್ತ?
ಯಾವತ್ತೂ ಇಲ್ಲ. ಡಿ.ಕೆ ಶಿವಕುಮಾರ್ ಅವ್ರು ಏನ್ ಮಾತನಾಡ್ತಾರೆ ಆ ರೀತಿ ನಡ್ಕೊಳ್ತಾರೆ, ಆ ರೀತಿ ಮಾಡಿ ತೋರಿಸ್ತಾರೆ. ಅವರು ಇವತ್ತೆಲ್ಲ ಮುಂಚೆಯಿಂದನೂ ಕೂಡ ಸೋನಿಯಾ ಗಾಂಧಿಯವರ ತ್ಯಾಗದ ಮಾತನ್ನ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಪಕ್ಷದ ಸಂಘಟನೆಯ ಹೊತ್ತಿನಲ್ಲಿ ನಮ್ಗೆ ಹೇಳ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಬೇರೆ ಕಲ್ಪನೆ ಕಟ್ಟೋದು ಬೇಡ. ಗಾಂಧಿ ಪರಿವಾರ ಅದು ಇಂದಿರಾ ಗಾಂಧೀಜಿಯವರು ಇರ್ಬೋದು, ರಾಜೀವ್ ಗಾಂಧೀಜಿ ಇರ್ಬೋದು, ಸೋನಿಯಾ ಗಾಂಧೀಜಿಯವರು ಇರ್ಬೋದು. ಸೊ ಅವರ ಬಗ್ಗೆ ಮಾತನಾಡೋದು ನಾವೆಲ್ಲರೂ ಗೊತ್ತು, ಅವರ ಇತಿಹಾಸನೂ ಗೊತ್ತು. ಸೊ ನಾವು ಮಾತನಾಡೋದಾಗ್ಲಿ ಪಕ್ಷದ ಅಧ್ಯಕ್ಷರಾಗಿ ಸೋನಿಯಾ ಗಾಂಧೀಜಿಯವರ ತ್ಯಾಗದ ಬಗ್ಗೆ ಮಾತನಾಡೋದನ್ನ ನಾನು ಸಮಂಜಸ ಮಾಡ್ತೀನಿ.
ಅಲ್ಲ, ಅವರು ತ್ಯಾಗದ ಬಗ್ಗೆ ಮಾತಾಡ್ತಾ ಅಂದ್ರೆ ತುಂಬಾ ನಾನು ತ್ಯಾಗ ಮಾಡಿಯೇ ಕೆಲಸ ಮಾಡಿದ್ದೇನೆ ಕೆಪಿಸಿಸಿ ಆಗಿ. ತ್ಯಾಗಕ್ಕೆ ಬೆಲೆ ಇಲ್ವಾ ಹಾಗಾದ್ರೆ? ಅವರು ಕೆಪಿಸಿಸಿ ಅಧ್ಯಕ್ಷ ಆಗಿ ರಾಜ್ಯ ಓಡಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದ ತ್ಯಾಗ
ನೋಡಿ, ನೀವು ಯಾವುದೇ ರೀತಿಯ ಕ್ವಶನ್ಗಳನ್ನ ಕೇಳಿದ್ರು ನಮ್ಮ ಅಧ್ಯಕ್ಷರು ಯಾವ ಮಟ್ಟಕ್ಕೆ ಉತ್ತರ ಕೊಟ್ಟಿದ್ದಾರೆ ಅಂತ ತಮಗೆ ಗೊತ್ತು. ಸೊ ಅಧ್ಯಕ್ಷರ ಶಿಷ್ಯ ಆಗಿ ನನ್ನ ಕಡೆಯಿಂದ ಯಾವ ಉತ್ತರ ಬರುತ್ತೆ ಅನ್ನೋದು ತಮಗೆ.
ಅಲ್ಲ, ತ್ಯಾಗಕ್ಕೆ ಒಂದು
Thank you.
Ma'am, SIT, I
madam, HC. ಮಹದೇವಪ್ಪನವರು ಹೇಳ್ತಾರೆ ಈ ನವೆಂಬರ್ ಕ್ರಾಂತಿ ಎಲ್ಲ ಬರೀ ಭ್ರಾಂತಿ ಅಂತ. ಯಾರ್ದು ಭ್ರಾಂತಿ
ನೋಡಿ, ಮಹಾದೇವಪ್ಪ ಸಾಹೇಬ್ರು ನಮ್ಮ ಪಕ್ಷದ ಹಿರಿಯ ಮುಖಂಡರು, ನಮ್ಮ ಕ್ಯಾಬಿನೆಟ್ನಲ್ಲಿ ಅತ್ಯಂತ ಬುದ್ಧಿವಂತರು. ಸೊ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾನು ಕೂಡ ಸಹಮತವನ್ನ ಒಪ್ಪಿಸ್ತೀನಿ.
ಅಂದ್ರೆ ಆ ಭ್ರಾಂತಿಯಲ್ಲಿ ಯಾರಿದೆ? ಬಿಜೆಪಿ ಇದೆಯಾ ಭ್ರಾಂತಿ?
ನಾನೇನ್ ಹೇಳ್ತೇನೆ, ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾನು ಎಂಡೋರ್ಸ್ ಮಾಡ್ತೇನೆ.
Ma'am, SIT High Court has come
ಅಲ್ಲ
Sir, KS Rajanna ಸಚಿವ ಸಂಪುಟ.
up with a verdict. Like,
ಕೋರ್ಟು SITಗೆ ನಿರ್ಬಂಧನೆಯನ್ನ ಹೇರಿದೆ. ಕೋರ್ಟ್ನ ಆದೇಶವನ್ನ ನಾವು ಪಾಲಿಸಲೇಬೇಕಾಗಿದೆ. It doesn't mean that Ki court ಆದೇಶದಿಂದ ಸರ್ಕಾರಕ್ಕೆ ಹಿನ್ನಡೆ ಆಗಿದೆ ಅಥವಾ ನಮ್ಮ ಇದಕ್ಕೆ ಹಿನ್ನಡೆ ಆಗಿ, ಡಸಂಟ್ ಮೀನ್ that. ಅವರು ಸ್ಟೇಯನ್ನು ಕೊಟ್ಟರೆ ಆ ಸ್ಟೇಯನ್ನು ವೆಕೆಂಟ್ ಮಾಡ್ಲಿಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಸರ್ಕಾರದ ವತಿಯಿಂದ ಮಾಡ್ತಾರೆ. ಬಟ್ ಒಂದೇ ಒಂದು ಸತ್ಯ ಹೊರಗೆ ಬರಬೇಕು ಅಷ್ಟೇ. ಧರ್ಮಸ್ಥಳ ಪವಿತ್ರವಾಗಿದ್ದಿದ್ದು ಪವಿತ್ರವಾಗಿ ಇದೆ ಅನ್ನುವಂಥ ಸಂದೇಶ KDP ಮೀಟಿಂಗ್ನಲ್ಲಿ ಈ ಎಲ್ಲದರ ಬಗ್ಗೆ ಕೂಡ ನಾವು ಚರ್ಚೆ ಮಾಡಿದ್ದೀವಿ.
ಈ ಅಬಕಾರಿ ಇಲಾಖೆ
ಬಹಳಷ್ಟು ಮಳೆಯಿಂದ ಬೆಳೆ ಹಾನಿಯಾಗಿದೆ, ರಸ್ತೆಗಳು ರೋಡ್ಗಳು ಬಹಳಷ್ಟು ಕೆಟ್ಟಿದ್ದಾವೆ. ಅದರಲ್ಲೂ ಜನವರಿನಲ್ಲಿ ಇಡೀ ಉಡುಪಿ ಸಿಟಿ ಪರ್ಯಾಯಗೆ ನಾವು ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಸೊ ಇಂಥ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ MLAಗೆ 25 ಕೋಟಿ ಅನುದಾನವನ್ನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ ನಾವು ಬಿಡುಗಡೆಯನ್ನು ಮಾಡಿದ್ದೀವಿ. ಜೊತೆಯಲ್ಲಿ ಪ್ರಗತಿ ಪಥ ಅಂತ ಹೇಳಿ 32 ಕಿಲೋಮೀಟರ್ ಒಂದು ಕಾನ್ಸ್ಟಿಟ್ಯುಯೆನ್ಸಿಗೆ RDPRನಲ್ಲಿ 32 ಕಿಲೋಮೀಟರ್ ಪ್ರಗತಿ ಪಥವನ್ನು ಕೂಡ ನಾವೀಗಾಗಲೇ ಇದನ್ನು ಮಾಡಿದ್ವಿ. ಸೊ ಆ 25 ಕೋಟಿ ಮತ್ತು 32 ಕೋಟಿ, 32 ಕಿಲೋಮೀಟರ್ನ ಪ್ರಗತಿ ಪಥ ಜೊತೆಯಲ್ಲಿ ಇನ್ನೂ ಬಹಳಷ್ಟು PWDನಲ್ಲಿ SCPTSP ಇರಬಹುದು, ಸಮಾಜ ಕಲ್ಯಾಣದಲ್ಲಿ SCPTSP ಇರಬಹುದು. ಸೊ ಭಾಳಷ್ಟು ಮೈನಾರಿಟಿ ಒಂದು ಫಂಡ್ ಇರ್ಬೋದು. ಸೊ ಅದೆಲ್ಲ ಬರುತ್ತೆ. ಮುಂದಿನ 6 ತಿಂಗಳಲ್ಲಿ ನನಗೆ ವಿಶ್ವಾಸ ಇದೆ, ಮುಂಬರುವಂಥ 6 ತಿಂಗಳೊಳಗಡೆ ಮತ್ತೆ ಉಡುಪಿಯ ಜಿಲ್ಲೆಯ ಅಭಿವೃದ್ಧಿ ಪಥ ಮುಂದೆ ಬರುತ್ತೆ.
ಮೇಡಮ್.
ಸಂಪನ್ಮೂಲದ ಕೊರತೆ ಅಂತ ಅಂದಿದ್ರೆ ಅಭಿವೃದ್ಧಿ ಒಂದು ಕಡೆ ಆಗಿರ್ಬೋದು ಅಥವಾ ಪಂಚ ಗ್ಯಾರಂಟಿ ಒಂದು ಕಡೆ ಸರಾಗವಾಗಿ ಸಾಗ್ತಾ ಇದ್ದಾವೆ. ಇನ್ನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ಲ, ಅದನ್ನ ತಿಳ್ಕೊಂಡು ನಾನು ಮಾತಾಡ್ತೀನಿ.
ಮೇಡಮ್, ನೀವು ಮತ್ತೆ.
ಏನು ನನಗೆ ಜವಾಬ್ದಾರಿಯನ್ನು ವಹಿಸಿದ್ದು ನಾನು ಅದ್ರ ಕಡೆ ಗಮನವನ್ನು ಕೊಡ್ತೀನಿ. ಆ ಶ್ರೀಕೃಷ್ಣನ ಪರಮಾತ್ಮನ ಕಡೆ ನಾನು ಬೇಡ್ಕೊಳ್ತೀನಿ, ಇನ್ನೂ ನಿನ್ನ ಸೇವೆಯನ್ನು ಮಾಡುವಂಥ ಭಾಗ್ಯ ಕೊಡು.